ಇನ್ನು jagadish shetter ಅವರ ವಿಷಯಕ್ಕೆ ಬರೋದಾದ್ರೆ, jagadish shetter ಅವರಿಗೆ ಒಂದ್ ಕಡೆ hubballi ಟಿಕೆಟ್ ಕೂಡ ಮಿಸ್ ಆಗಿದೆ, ಮತ್ತೊಂದ್ ಕಡೆ ಬೆಳಗಾವಿ ಟಿಕೆಟ್ ಫಿಕ್ಸ್ ಅನ್ನುವಂತ ಪ್ರಶ್ನಾರ್ಥಕ ಚಿಹ್ನೆನೆ ಉಳ್ಕೊಳ್ತಾ ಇದೆ. ಯಾಕೆಂದ್ರೆ ಅಲ್ಲಿ ಸ್ವಪಕ್ಷದಲ್ಲೇ ಒಂದಷ್ಟು ಅಪಸ್ವರ ಕೇಳಿ ಬರ್ತಾ ಇದೆ. shetter belegavi ಎಂಟ್ರಿಗೆ ಬಿಜೆಪಿ ನಾಯಕರಲ್ಲೇ ಅಪಸ್ವರ ಎದ್ದಿದೆ. ಶೆಟ್ಟರ್ಗೆ ಟಿಕೆಟ್ ಕೊಟ್ರೆ ಲೋಕ ವ್ಯೂಹದಿಂದ ಹೊರಗೆ ಕಾಲಿಡೋದಕ್ಕೆ ನಿರ್ಧಾರ ಕೈಗೊಳ್ತಾ ಇದ್ದಾರೆ. ಹಾಗಾದ್ರೆ ಶೆಟ್ಟರ್ಗೆ ಟಿಕೆಟ್ ನೀಡಿದ್ರೆ ಅಖಾಡದಲ್ಲಿ ಸೈಲೆಂಟ್ ಆಗ್ತಾರ ನಾಯಕರು? ನಾಯಕರಷ್ಟೇ ಅಲ್ಲ, ಕಾರ್ಯಕರ್ತರು ಕೂಡ ಕೆಲಸ ಮಾಡ್ತಾರಾ ಇಲ್ವಾ? ವರಿಷ್ಠರ ಭೇಟಿಗೆ ನಿನ್ನೆ ಬೆಂಗಳೂರಿಗೆ ತೆರಳಿದಂತಹ ಬೆಳಗಾವಿ ನಾಯಕರು, ಈ ವೇಳೆ ಬಿಜೆಪಿ ನಾಯಕರು ಪರಸ್ಪರ ಮಾತನಾಡ್ತಿದ್ದಂತಹ ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಇಷ್ಟ ದಿನ ಮನೆಯಲ್ಲಿರ್ತಾ ಇರ್ಲಿಲ್ಲ, ನಾನಂತೂ ಒಂದ್ ದಿವಸ ಹೊರಗ್ ಬರ್ಲಿಲ್ಲ, ಅಭಯ್ ಪಾಟೀಲ್ ಹೇಳಿಕೆ ಬಗ್ಗೆ ರಾಜಕೀಯ ವಲಯದಲ್ಲಿ ತರಹೇವಾರಿ ಚರ್ಚೆ ಆಗ್ತಾ ಇದೆ. ನಿನ್ನೆ ಒಂದಷ್ಟು ನಾಯಕರು ಅಪಸ್ವರವನ್ನ ಎತ್ಕೊಂಡು ದೆಹಲಿ ನಾಯಕರನ್ನ ಮೀಟ್ ಮಾಡೋಕೆ ಅಂತ ಹೋಗಿದ್ರು. ಆ ಸಂದರ್ಭದಲ್ಲಿ jagadish shetter ಅವರಿಗೆ ನೀವು ಬೆಳಗಾವಿ ಟಿಕೆಟ್ ಕೊಡ್ಲೇಬಾರ್ದು, ಸ್ಥಳೀಯ ನಾಯಕರಿಗೆ ಟಿಕೆಟ್ ಅನ್ನ ಕೊಡ್ಬೇಕು, ಸ್ಥಳೀಯ ನಾಯಕರೇ ಹೆಚ್ಚು ಇದ್ದಾರೆ, ಆಕಾಂಕ್ಷಿಗಳಿದ್ದಾರೆ, ಬೆಳಗಾವಿ ಟಿಕೆಟ್ ಅನ್ನ ಧಾರವಾಡದಲ್ಲಿ ಆಕಾಂಕ್ಷಿಯಾಗಿದ್ದಂತಹ, ಹಾವೇರಿ ಟಿಕೆಟ್ ಆಕಾಂಕ್ಷಿಯಾಗಿದ್ದಂತಹ jagadish shetter ಅವರಿಗೆ ಇಲ್ಲಿ ಕೊಟ್ರೆ ಬೆಳಗಾವಿಯಲ್ಲಿ ನಾವು ಅವರ ಪರವಾಗಿ ಕೆಲಸ ಮಾಡಲ್ಲ ಅಂತ ಒಂದಿಷ್ಟು ಅಪಸ್ವರ ಎತ್ತುತ್ತಾ ಇದ್ದಾರೆ.
ಒಬ್ಬೊಬ್ಬರ ಎಜೆಂಡಾ.
ಏನು ನೀವು 7-8 ಮಂದಿ ಏನು
ಅದು ಕರೆನೇ ಐತಿ. ಈಗ
ದಿವಸ
ಈಗೇನ್ ಮಾಡಕ್ಕಾಗಲ್ಲ.
ಒಬ್ಬೊಬ್ಬರ ಎಜೆಂಡಾ.
ಸರಿ, ಏನು ನೀವು 7-8 ಮಂದಿ ಏನು
ಅದು ಕರೆನೇ ಐತಿ.
ಕೊಟ್ರೆ.
ಈಗ
ದಿವಸ
ಈಗೇನ್ ಮಾಡಕ್ಕಾಗಲ್ಲ.
ಒಬ್ಬೊಬ್ಬರ ಎಜೆಂಡಾ.
8 ಮಂದಿ ಏನು
ಅದು ಕರೆನೇ ಐತಿ.
ಕೊಟ್ರೆ.
ಈಗ
ದಿವಸ
ಈಗೇನ್ ಮಾಡಕ್ಕಾಗಲ್ಲ.
ಒಬ್ಬೊಬ್ಬರ ಎಜೆಂಡಾ.
ಸರಿ, ಏನು ನೀವು 7-8 ಮಂದಿ ಏನು
ಅದು ಕರೆನೇ ಐತಿ.
ಕೊಟ್ರೆ.
ಈಗ.